ಮಂಡ್ಯದ ಕೆರಗೋಡಿನಲ್ಲಿ ಹನುಮ ಧ್ವಜವನ್ನು ಪೊಲೀಸರ ಮೂಲಕ ಕೆಳಕ್ಕಿಳಿಸಿದ ಹಿಂದೂ ವಿರೋಧಿ ಕಾಂಗ್ರೆಸ್ ರಾಜ್ಯ ಸರ್ಕಾರ ನಾಚಿಕೆಗೆಟ್ಟ ಸರ್ಕಾರ ಎಂದು ವಿಧಾನಪರಿಷತ್ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಕಿಡಿಕಾರಿದರು. ಕುಮಟಾ ಪಟ್ಟಣದ ಹವ್ಯಕ ಸಭಾಭವನದಲ್ಲಿ ನಡೆದ ಬಿಜೆಪಿಯ ನೂತನ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆಯವರ ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ರು. ಮಂಡ್ಯದ ಕೆರಗೋಡಿನಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಪರವಾನಗಿ ಹಿಡಿದು ಹಿಂದೂಗಳೆಲ್ಲ ಸೇರಿ ದೇಣಿಗೆಯ ಮೂಲಕ ಧ್ವಜಕಟ್ಟೆ ನಿರ್ಮಿಸಿ ಅಯೋಧ್ಯೆಯ ರಾಮಮಂದಿರದ ಲೋಕಾರ್ಪಣೆ ದಿನದಂದು ಹನುಮ ಧ್ವಜವನ್ನು ಹಾರಿಸಲಾಯಿತು. ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ ಪೊಲೀಸ್ ಇಲಾಖೆ ಧ್ವಜ ಕೆಳಕ್ಕೆ ಇಳಿಸುವಂತೆ ಸೂಚಿಸಿದೆ. ಅದಕ್ಕೆ ನಮ್ಮ ಕಾರ್ಯಕರ್ತರು ವಿರೋಧಿಸಿದ್ದಕ್ಕೆ ಲಾಠಿ ಚಾರ್ಜ್ ಮಾಡಿ ಧ್ವಜವನ್ನು ಇಳಿಸಲಾಗಿದೆ. ಇಂಥ ಕೆಟ್ಟ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಇಲ್ಲ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಈ ಕ್ಷೇತ್ರದಲ್ಲಿ ಹಿಂದಿನ ಅವಧಿಗಿಂತ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವು ಸಾಧಿಸುತ್ತದೆ. ಇದು ಪಕ್ಷಗಳ ನಡುವಿನ ಚುನಾವಣೆಯಲ್ಲ, ರಾಮಭಕ್ತರ ಮತ್ತು ಟಿಪ್ಪು ಭಕ್ತರ ನಡುವಿನ ಹೋರಾಟ. ಶ್ರೀರಾಮಚರಿತ್ರೆ ಕಾಲ್ಪನಿಕ ಎಂದು ಕೋರ್ಟ್ಗೆ ವರದಿ ಮಾಡಿದ್ದು ಇದೇ ಕಾಂಗ್ರೆಸ್ ಸರ್ಕಾರ. ಈ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೊದಲಿನಿಂದಲೂ ರಾಮಭಕ್ತರ ವಿರುದ್ಧವೇ ಹೇಳಿಕೆ ನೀಡುತ್ತಾ ಬಂದಿದ್ದರು. ಈಗ ಜೈ ಶ್ರೀರಾಮ್ ಎನ್ನುವ ಮಟ್ಟಿಗೆ ಅವರು ತಮ್ಮ ವ್ಯಕ್ತಿತ್ವ ಬದಲಾಯಿಸಿಕೊಂಡಿದ್ದಾರೆ ಎಂದರೆ ಇದು ರಾಮಭಕ್ತರ ಗೆಲುವಾಗಿದೆ ಎಂದ ಪೂಜಾರಿ ಅವರು. ಕಾಂತರಾಜ ವರದಿಯ ಹೆಸರಿನಲ್ಲಿ ರಾಜಕಾರಣ ಮಾಡುತ್ತಿರುವ ಸಿಎಂ ಸಿದ್ದರಾಮಯ್ಯ ಅವರು ಹಿಂದುಳಿದ ವರ್ಗಗಳ ದಲಿತರ ವಿರೋಧಿಗಳು ಎಂದು ಆರೋಪಿಸಿದ್ರು. ಅಲ್ಲದೆ ಹಿಂದಿನ 3 ವರ್ಷದಲ್ಲಿ ಹಲವು ಸವಾಲುಗಳ ಮಧ್ಯ ಜಿಲ್ಲಾಧ್ಯಕ್ಷರಾಗಿ ವೆಂಕಟೇಶ ನಾಯಕ ಉತ್ತಮ ಸಂಘಟನೆ ಮಾಡಿದ್ದಾರೆ. ನೂತನ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರುವ ಎನ್ಎಸ್ ಹೆಗಡೆ ಅವರು ಈ ಸಂಘಟನೆಯನ್ನು ಇನ್ನಷ್ಟು ಬಲಗೊಳಿಸಿ ಮುನ್ನಡೆಸಬೇಕು ಎಂದರು.
ಬರುವ ಲೋಕಸಭಾ ಚುನಾವಣೆ, ನಾನು ಮಾತನ್ನು ಹೇಳಿದ್ದೆ, ಬರುವ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ನಡುವಿನ ಹೋರಾಟ ಅಲ್ಲ. ಬರುವ ಲೋಕಸಭಾ ಚುನಾವಣೆಯಲ್ಲಿ ಹೋರಾಟ ನಡೀತಾ ಇರುವುದು ಹನುಮ ಭಕ್ತರಿಗೂ ಟಿಪ್ಪು ಭಕ್ತರಿಗೂ ನಡೆಯುವಂತಹ ಹೋರಾಟ ಅಂತ ನನಗೆ ಅನಿಸ್ತದೆ. ಅದಲ್ಲದೆ ಇದ್ರೆ ಈ ಸರ್ಕಾರಕ್ಕೆ ಗ್ರಹಚಾರ ಕೆಟ್ಟು ಮಂಡ್ಯ ಜಿಲ್ಲೆಯ ಕೆರಗೋಡಿನಲ್ಲಿ, ಕೆರಗೋಡು ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತಿನಿಂದ ಅನುಮತಿ ಪಡೆದು, ಅನುಮೋದನೆ ಪಡೆದು, ನಿರ್ಣಯವನ್ನು ಅಂಗೀಕರಿಸಿ ಸಾರ್ವಜನಿಕ ದೇಣಿಗೆ ಮೂಲಕ ನಿರ್ಮಿಸಿರುವಂತಹ ಒಂದು ಕಟ್ಟೆಗೆ ಭಗವದ್ ಧ್ವಜವನ್ನು ಹಾರಿಸಿದ್ರೆ ಪೊಲೀಸರ ಮೂಲಕ ಸರ್ಕಾರ, ಪೊಲೀಸರು, ಜಿಲ್ಲಾಧಿಕಾರಿಗಳು ಭಗವದ್ ಧ್ವಜವನ್ನು ಕೆಳಗಿಳಿಸಿ ಅಪಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೆಟ್ಟಂತ ವ್ಯವಸ್ಥೆಗಳಿಲ್ಲ. ಸರ್ಕಾರಿ ಧ್ವಜಗಟ್ಟೆ ಅಲ್ಲ ಅದು, ಖಾಸಗಿಯವರು ದೇಣಿಗೆ ಮೂಲಕ ಮಾಡಿರುವಂತಹ ಧ್ವಜಗಟ್ಟೆ. ಆ ಧ್ವಜಗಟ್ಟೆಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ದಿವಸ ಮೊನ್ನೆ 22ನೇ ತಾರೀಕು ಧ್ವಜಗಟ್ಟೆಗೆ ಭಗವದ್ ಧ್ವಜವನ್ನು ಏರಿಸುವಂತ ಸಾವಿರಾರು ಜನ ಒಟ್ಟಾಗಿ ಮಾಡಿರುವಂತಹ ಭಗವದ್ ಧ್ವಜ ಏರಿಸುವುದು, ಆರೋಹಣ ಮಾಡಿರುವಂತದ್ದು. ಆ ಧ್ವಜಗಟ್ಟೆಯಲ್ಲಿರುವಂತಹ ಭಗವದ್ ಧ್ವಜವನ್ನ, ಹಿಂದೂ ಧ್ವಜವನ್ನ ಶ್ರೀರಾಮನ ನೆನಪಿಗೋಸ್ಕರ ಮಾಡಿರುವಂತ ಧ್ವಜವನ್ನ, ಕೇಸರಿ ಧ್ವಜವನ್ನ ಪೊಲೀಸರ ಮೂಲಕ ಕೆಳಗಿಳಿಸಿ, ಆವಾಗ ಯಾವ ಜಾತಿ ಧರ್ಮ ವರ್ಗ ಇಲ್ಲ, ಎಲ್ಲರೂ ಒಟ್ಟಾಗಿ ಒಂದಾಗಿ, ಮಹಿಳೆಯರೆಲ್ಲ ಒಟ್ಟಾಗಿ ಒಂದಾಗಿ ಕೂತ್ಕೊಂಡು ನಾವು ಪ್ರಾಣವನ್ನಾದ್ರೂ ಕೊಡ್ತೇವೆ, ಭಗವದ್ ಧ್ವಜ ಇಳಿಸಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು ಕೂಡ ಲಾಠಿ ಚಾರ್ಜ್ ಮಾಡಿರುವಂತ ಕೆಟ್ಟ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಆ ಕಾರಣಕ್ಕೆ ನಾವು ಹೇಳಿದೆವು. ಆ ಕಾರಣಕ್ಕೆ ಮುಂದಿನ ಚುನಾವಣೆ, ಮುಂದಿನ ಜನಾಭಿಪ್ರಾಯ, ಮುಂದಿನ ಯೋಚನೆ ಮತ್ತು ಯೋಜನೆಗಳು ಟಿಪ್ಪು ಭಕ್ತರಿಗೂ ಮತ್ತು ರಾಮ ಭಕ್ತರಿಗೂ ನಡೆಯುವಂತ ಹೋರಾಟ, ಟಿಪ್ಪು ಭಕ್ತರಿಗೂ ಮತ್ತು ಹನುಮ ಭಕ್ತರಿಗೂ ನಡೆಯುವಂತ ಹೋರಾಟ ಅನ್ನುವಂತ ಮಾತುಗಳನ್ನು ನಾವು ಹೇಳಬೇಕಾದಂತ ಅನಿವಾರ್ಯತೆ ಇದೆ. ಎಲ್ಲಿಂದ ಎಲ್ಲಿಗೆ ಬಂದಿತ್ತು ಸರ್ಕಾರ ಇವತ್ತು?
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನಿಕಟಪೂರ್ವ ಅಧ್ಯಕ್ಷ ವೆಂಕಟೇಶ ನಾಯಕ ಅವರು ಈ ಹಿಂದೆ ಕಾರ್ಯಕರ್ತರನ್ನು ಬೆಸೆದು ಪಕ್ಷದ ಸಂಘಟನೆ ಬಲಿಷ್ಠಗೊಳಿಸಿದ್ದರು. ಹೀಗಾಗಿ ಕುಮಟಾ ಹೊನ್ನಾವರ ಕ್ಷೇತ್ರದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಲು ಸಾಧ್ಯವಾಯಿತು. ನೂತನ ಅಧ್ಯಕ್ಷ ಎನ್ಎಸ್ ಹೆಗಡೆ ಅವರು ಸಹ ಎಲ್ಲರ ಸಹಕಾರದೊಂದಿಗೆ ಪಕ್ಷದ ಬಲವರ್ಧನೆಗೆ ಪ್ರಯತ್ನಿಸಬೇಕು. ಹೀಗೆ ಮಾಜಿ ಮತ್ತು ಹಾಲಿ ಇಬ್ಬರು ಜೋಡೆತ್ತುಗಳಂತೆ ಪಕ್ಷ ಸಂಘಟಿಸಿ ಬಲಿಷ್ಠಗೊಳಿಸಬೇಕು. ಹಿಂದೆ ತಾಜ್ ಮಹಲ್ ಕಟ್ಟಿದ ಶಿಲ್ಪಿಗಳ ಕೈಗಳನ್ನು ಅಂದಿನ ರಾಜರು ಕತ್ತರಿಸಿದ್ದರು. ಆದರೆ ಪ್ರಧಾನಿ ನರೇಂದ್ರ ಮೋದಿ ರಾಮಮಂದಿರ ಕಟ್ಟಿದ ಶಿಲ್ಪಿಗಳನ್ನು ಹೂಮಳೆಗೆರೆದು ಸನ್ಮಾನಿಸಿದ್ರು. ಈ ವ್ಯತ್ಯಾಸವನ್ನು ಎಲ್ಲರೂ ಗಮನಿಸಬೇಕಾಗಿದೆ. ಹೀಗಾಗಿ ಮೋದಿಯವರ ಪ್ರತಿಯೊಂದು ನಡೆ ವಿಶ್ವ ಗಮನ ಸೆಳೆಯುತ್ತಿದೆ ಎಂದರು.
ಯಾವುದೇ ಕಾರ್ಯಕರ್ತರಲ್ಲಿ ಭಿನ್ನಾಭಿಪ್ರಾಯಗಳಿದ್ರೆ ಆ ವಿಷಯವನ್ನ ಅಲ್ಲಿಗೆ ನಿಲ್ಲಿಸಿ ಅವರನ್ನ ಕೂಡಿಸಿ ಜೋಡಿಸ್ಕೊಂಡು ಹೋಗುವಂತ ಕೆಲಸ ಮಾಡಿದ್ದಿದ್ರೆ ಅದು ವೆಂಕಟೇಶ್ ನಾಯಕರು ಅನ್ನುವಂಥದ್ದನ್ನ ಬಹಳ ವಿಶ್ವಾಸದಿಂದ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಜೊತೆಯಲ್ಲಿ ನಾನು ಹೇಳಿದೆ ಜೋಡೆತ್ತು. ನಾನು ಬೆಂಗಳೂರಿಗೆ ಯಾವಾಗಾದರೂ ಪ್ರತಿ ಮೀಟಿಂಗ್ ಹೋಗುವಂತ ಸಂದರ್ಭದಲ್ಲಿ ವೆಂಕಟೇಶ್ ನಾಯಕರು ಮತ್ತು ನಮ್ಮ ಎನ್.ಎಸ್. ಹೆಗಡೆಯವರು ಇಬ್ರು ಯಾವ ಸಭೆ ಯಾವ ಕಾರ್ಯಕ್ರಮವನ್ನು ಅವರು ಬಿಟ್ಟಿದ್ದು ಇತಿಹಾಸ ಬಹುಶಃ ಅದು ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇಡೀ ರಾಜ್ಯದಲ್ಲಿ ಇವತ್ತೇ ಹಾಜರಿ ಪುಸ್ತಕವನ್ನು ತೆಗೆದು ನಮ್ಮ ರಾಜ್ಯದ ಅಧ್ಯಕ್ಷರು ನೋಡಿದ್ರೆ ನಮ್ಮ ಜಿಲ್ಲೆಯಿಂದ ಎರಡು ಜೋಡೆತ್ತುಗಳು, ಒಂದು ವೆಂಕಟೇಶ್ ನಾಯಕರು, ಇನ್ನೊಬ್ಬರು ಎನ್.ಎಸ್. ಹೆಗಡೆಯವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ವೆಂಕಟೇಶ್ ನಾಯಕರು ಹೇಳಿದ್ರು, ತನ್ನ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಯಾವುದೇ ಒಂದು ಚುನಾವಣೆ, ಅದು ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, ಯಾವ ಚುನಾವಣೆಯಲ್ಲೂ ಸಹ ನಮ್ಮ ಪಕ್ಷ ಬಹುಮತದಿಂದ ಗೆಲ್ಲಿಕ್ಕೆ ಕಾರ್ಯಕರ್ತರ ಸಹಕಾರದೊಂದಿಗೆ ಕುಮಟಾ ಅಲ್ಲ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಪ್ರತಿನಿಧಿಗಳ ಆಯ್ಕೆ ತನ್ನ ಅವಧಿಯಲ್ಲಿ ಆಗಿದೆ ಅನ್ನುವಂತ ಸತ್ಯವಾದಂತಹ ಒಂದು ಮಾತನ್ನು ಅವರು ಹೇಳಿದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಸಾಥ್ ನೀಡಿದಂತವರು ಎನ್.ಎಸ್. ಹೆಗಡೆ ಅವರ ಜೊತೆ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ಹಾಲಿ ಶಾಸಕರು ಮತ್ತು ಪಕ್ಷದ ಎಲ್ಲ ಕಾರ್ಯಕರ್ತರ ಜೊತೆಗೆ ಮುಖಂಡರು ಸಹ ಸಹಕಾರವನ್ನ ನೀಡಿದ್ರಿಂದ ಗ್ರಾಮ ಪಂಚಾಯತ್ನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದ್ರೂ ಸಹ ಈ ಸಾರಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅತಿ ಹೆಚ್ಚು ಗ್ರಾಮ ಪಂಚಾಯತ್ ಸದಸ್ಯರು ಭಾರತೀಯ ಜನತಾ ಪಾರ್ಟಿಯವರಾಗಿದ್ದಾರೆ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ, ಅದರಲ್ಲೂ ಕುಮಟಾದಲ್ಲಿ ನಾವು ಕಳೆದ ಬಾರಿ 11 ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮ ತಾಲೂಕಿನಿಂದ ಆಗಿದ್ರು. ಈ ಸಾರಿ 12 ಗ್ರಾಮ ಪಂಚಾಯತ್ ತಾಲೂಕಾ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿದ್ದಾರೆ. ನನ್ನ ಕ್ಷೇತ್ರದ ಹೊನ್ನಾವರದಲ್ಲೂ ಸಹ ಹಿಂದಿನ ಬಾರಿಗಿಂತ ಹೆಚ್ಚು ಸುನೀಲ್ ಹೆಗಡೆ ಅವರು ನೋಡ್ತಾ ಇದ್ದಾರೆ. ಅವರು ತಾನು ದಿನಕರ್ ಶೆಟ್ಟಿಗಿಂತ ಹೆಚ್ಚು ಸಾಧನೆ ಮಾಡಿದ್ದಾರೆ.
ಬಿಜೆಪಿಯ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ ನಾಯಕ ಮಾತನಾಡಿ, ತಮ್ಮ ಅಧಿಕಾರಾವಧಿಯಲ್ಲಿ ಸಂಘಟನೆಯ ಮಾರ್ಗದಲ್ಲಿ ಎದುರಾದ ಅಡೆತಡೆಗಳ ಬಗ್ಗೆ ತಿಳಿಸಿ ಎಲ್ಲ ಸವಾಲುಗಳನ್ನು ಎದುರಿಸಿ ಪಕ್ಷ ಉತ್ತಮ ಸಂಘಟಿಸಿರುವ ಬಗ್ಗೆ ಸಮಾಧಾನ ಇದೆ ಎಂದರು.
ಕಾರ್ಯಕರ್ತರ ಪಕ್ಷ ಹೇಳುವಂತ ಒಂದು ಹೆಸರನ್ನು ಇಟ್ಕೊಂಡು ಸಂಘಟನೆಯನ್ನ ಮಾಡ್ತಾ ಸಂಘಟನೆಯ ಮೂಲಕ ಅಧಿಕಾರದ ಒಂದು ಚುಕ್ಕಾಣಿಯನ್ನ ಹಿಡಿದು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇವಲ ಭಾರತದಲ್ಲಷ್ಟೇ ಅಲ್ಲ, ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ಅಥವಾ ನಮ್ಮ ಒಂದು ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿರುವಂತದ್ದು ನಮ್ಮೆಲ್ಲ ಕಾರ್ಯಕರ್ತರಿಗೆ ಅತ್ಯಂತ ಹೆಮ್ಮೆಯ ಸಂಗತಿ ಹೇಳುವಂತದ್ದನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಂತಹ ಒಂದು ರಾಜಕೀಯ ಪಕ್ಷದಲ್ಲಿ ಕಳೆದ 4 ವರ್ಷಗಳಿಂದ ನಿನ್ನೆ ಜನವರಿ 28, 2020 ಅಂದ್ರೆ ಸರಿಯಾಗಿ 4 ವರ್ಷ, ಇವತ್ತು 4 ವರ್ಷ ತಂದು 29 ಒಂದು ದಿನ ಆಗಿದೆ. ಅಂದಿನ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರನ್ನಾಗಿ ಒಂದು ನೇಮಕ ಮಾಡಿದಂತಹ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಂದಿನ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ KG Naik ಅವರ ಒಂದು ಯಶಸ್ವಿ ಕಾರ್ಯಕಾಲದ ನಂತರ ಆ ಜವಾಬ್ದಾರಿಯನ್ನ ನನಗೆ ನೀಡಿರುವಂತದ್ದು. ಆ 4 ವರ್ಷಗಳ ಕಾಲ ಆ ಎಲ್ಲ ಜವಾಬ್ದಾರಿಯ ನಿರ್ವಹಣೆಯ ಸಂದರ್ಭದಲ್ಲಿ ಪಕ್ಷದ ಬೇರೆ ಬೇರೆ ಸ್ತರದ ಹಿರಿಯರ ನಂತರ ಮತ್ತು ಅದರ ನಂತರದ ಎಲ್ಲ ಸ್ತರಗಳಲ್ಲಿ ಕಟ್ಟಕಡೆಯ ಪೇಜ್ ಪ್ರಮುಖ ತನಕ ಎಲ್ಲರ ಸಹಕಾರದೊಂದಿಗೆ ನಿನ್ನೆ 4 ವರ್ಷ ಒಂದು ಕಾರ್ಯಕಾಲ ಮುಗಿಸಿ ಇವತ್ತು ಆ ಪದಗ್ರಹಣದ ಒಂದು ಸಂದರ್ಭದಲ್ಲಿ ನಮ್ಮ ಅತ್ಯಂತ ಹಿರಿಯ ಸಂಘಟನಾತ್ಮಕವಾಗಿ ಅತ್ಯಂತ ಪ್ರಬುದ್ಧರಾದಂತಹ NS Hegde ಅವರಿಗೆ ಆ ಜವಾಬ್ದಾರಿ ಹಿಂದಿನ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರು ನೀಡಿರುವಂತದ್ದು ಅತ್ಯಂತ ಸೂಕ್ತ ಇರುವಂತದ್ದನ್ನು ಈ ಸಂದರ್ಭದಲ್ಲಿ ಹೇಳಿದ್ದೇನೆ.
ಬಿಜೆಪಿ ರಾಜ್ಯ ಮಾಧ್ಯಮ ವಕ್ತಾರರಾದ ಹರಿಪ್ರಕಾಶ್ ಕೋಣೆಮನೆಯವರು ಮಾತನಾಡಿ, ಕಾಂಗ್ರೆಸ್ ಗ್ಯಾರಂಟಿ ನಂಬಿದ ಜನರು ಈಗ ಬ್ರಹ್ಮ ನಿರಸನಗೊಂಡಿದ್ದಾರೆ. ಸುಳ್ಳು ದಿವಾಳಿತನದ ಸರ್ಕಾರದ ವಾಸ್ತವತೆಯ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವ ಕಾರ್ಯವಾಗಬೇಕು. ಅದರ ಜೊತೆಗೆ ನಮ್ಮ ಮೋದಿಜಿಯವರ ನೇತೃತ್ವದಲ್ಲಿ ಕೈಗೊಂಡ ಹಲವು ಯೋಜನೆಗಳ ಜನರಿಗೆ ತಿಳಿಸಿಕೊಡುವ ಮೂಲಕ ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲುವಂತೆ ಮಾಡಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದರು.
ಸಂತಸವನ್ನು ಕೊಡತಕ್ಕಂಥ ಸಂಗತಿ ಅಂತ. ಆ ಕಾರಣಕ್ಕೆ ನಾನು ಎನ್.ಎಸ್. ಹೆಗಡೆ ಅವರನ್ನು ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ನಾನು ಅವರನ್ನು ಅಭಿನಂದಿಸ್ತೇನೆ. ಎರಡನೇದು, ಎನ್.ಎಸ್. ಹೆಗಡೆ ಅವರ ಕುರಿತಾಗಿ ನಾನು ಕೇಳಿದಂತಹ ಇನ್ನೊಂದು ಸಂಗತಿಯನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು. ಅವರಿಗೆ ಇಡೀ ಜಿಲ್ಲೆಯ ಭೌಗೋಳಿಕ ಚಿತ್ರಣ ಗೊತ್ತು. ಎನ್.ಎಸ್. ಹೆಗಡೆ ಅವರಿಗೆ ಇಡೀ ಜಿಲ್ಲೆಯ ಪ್ರತಿಯೊಬ್ಬ ಕಾರ್ಯಕರ್ತನ ಮನಸ್ಥಿತಿ ಗೊತ್ತು. ಅವರಿಗೆ ಯಾರ ಬಗ್ಗೆಯೂ ಪರಿಚಯ ಪತ್ರವನ್ನ ಕೊಡಬೇಕಾದಂತಹ ಅವಶ್ಯಕತೆ ಇಲ್ಲ ಅಂತ. ಸೊ ಅಂತ ಒಬ್ಬ ಅಧ್ಯಕ್ಷರು ನಮ್ಗೆ ಸಿಕ್ಕಿದ್ದಾರೆ. ಆ ಅಧ್ಯಕ್ಷರಿಗೆ ನಾನು ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಅವರ ಪಕ್ಕದಲ್ಲಿರುವಂತಹ ಇನ್ನೊಬ್ಬ ವ್ಯಕ್ತಿ, ನಮ್ಮ ನಿಕಟ ಪೂರ್ವ ಅಧ್ಯಕ್ಷರು ವೆಂಕಟೇಶ್ ನಾಯಕರು. ವೆಂಕಟೇಶ್ ನಾಯಕರು ಅಧ್ಯಕ್ಷ ಆಗುವವರೆಗೆ ಇಡೀ ಜಿಲ್ಲೆಗೆ ಹೊರಗಡೆ ಅವರು ಗೊತ್ತಿರಲಿಲ್ಲ. ಆದ್ರೆ ಅಧ್ಯಕ್ಷರಾದಂತಹ ಅವರ ಈ 4 ವರ್ಷದ ಅವಧಿಯಲ್ಲಿ ಪ್ರತಿಯೊಬ್ಬ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರ ಪ್ರೀತಿಗೆ ಅವರು ಪಾತ್ರರಾಗಿದ್ದಾರೆ. ಅತ್ಯಂತ ಸವಾಲಿನ ಸಂದರ್ಭದಲ್ಲಿ ಅವರು ಈ ಪಕ್ಷವನ್ನು ಮುನ್ನಡೆಸಿದ್ದಾರೆ. ಕೊರೋನಾದಿಂದ ಹಿಡಿದು ಬೇರೆ ಬೇರೆ ರಾಜಕೀಯ ಸವಾಲುಗಳ ಸಂದರ್ಭದಲ್ಲಿ ಅವರು ಪಕ್ಷವನ್ನು ಮುನ್ನಡೆಸಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅತ್ಯಂತ ಪ್ರೀತಿಯಿಂದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಕೆಜಿ ನಾಯಕ್ ಇದ್ದಾರೆ.
ಈ ಸಂದರ್ಭದಲ್ಲಿ ನೂತನ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಅವರಿಗೆ ಅಧಿಕಾರ ಹಸ್ತಾಂತರಿಸುವ ಮೂಲಕ ಪಕ್ಷದ ಜಿಲ್ಲಾಧ್ಯಕ್ಷರ ಜವಾಬ್ದಾರಿಯನ್ನು ವಹಿಸಿಕೊಟ್ಟರು. ಅಲ್ಲದೆ ನೂತನ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಅವರಿಗೆ ಪಕ್ಷದ ವತಿಯಿಂದ ಅಭಿನಂದಿಸಲಾಯಿತು. ಅದರಂತೆ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಹಾಗೂ ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ ನಾಯಕ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್, ಸುನಿಲ್ ಹೆಗಡೆ, ಎಂಎಲ್ಸಿ ಶಾಂತರಾಮ್ ಸಿದ್ದಿ, ಪಶ್ಚಿಮ ಘಟ್ಟಗಳ ಕಾರ್ಯಪಡೆ ಮಾಜಿ ಅಧ್ಯಕ್ಷ ಗೋವಿಂದ ನಾಯ್ಕ್, ಮಾಜಿ ಜಿಲ್ಲಾಧ್ಯಕ್ಷರುಗಳಾದ ಎಂಜಿ ನಾಯ್ಕ್, ಕೆಜಿ ನಾಯ್ಕ್, ಪ್ರಮುಖರಾದ ಶಶಿಭೂಷಣ್ ಹೆಗಡೆ, ಮಾಜಿ ಶಾಸಕ ವಿವೇಕಾನಂದ ವೈದ್ಯ ಉಪಸ್ಥಿತರಿದ್ದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರು ಎಸಳೆ ಸ್ವಾಗತಿಸಿದರು. ಗುರುಪ್ರಸಾದ್ ಹೆಗಡೆ ನಿರೂಪಿಸಿದರು. ಕುಮಟಾ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ವಂದಿಸಿದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.